ಹಾಯ್ ಮಾಡು. ಊಟ ಆಯಿತಾ? ಹಾಯ್ ಫ್ರೆಂಡ್ಸ್, ಎಲ್ರಿಗೂ Shreetha vlogs ಚಾನಲ್ಗೆ ಸ್ವಾಗತ. ಇವತ್ತು ನಾನು ನನ್ನ ಮಗಳಿಗೆ ಎದೆ ಹಾಲು ಹೇಗೆ ಬಿಡಿಸ್ದೆ, ಹಾಲು ಆರೋದಕ್ಕೆ ಏನು ಮಾಡಿದೆ ಅಂತೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಏನು ಮಾಡಬೇಕು, ಎಷ್ಟು ವರ್ಷದವರೆಗೂ ಹಾಲು ಕುಡಿಸ್ಬೇಕು ಅಂತ ಅಂದರೆ ಅಟ್ಲೀಸ್ಟ್ 2 ವರ್ಷದವರೆಗೂ ಹಾಲು ಕುಡಿಸ್ಬೇಕು. ಅದಕ್ಕಿಂತ ಬೇಗ ಬಿಡಿಸಿದ್ರೆ ಅಷ್ಟು ಒಳ್ಳೆಯದಲ್ಲ. ಯಾಕಂದರೆ ಎದೆ ಹಾಲಲ್ಲಿ ಡಾಕ್ಟ್ರುಗಳೆಲ್ಲ ಎದೆ ಹಾಲನ್ನ ಅಮೃತಕ್ಕೆ ಹೋಲಿಸ್ತಾರೆ. ಹಾಗಾಗಿ ಆದಷ್ಟು ಬೇಗ ಬಿಡಿಸೋದು ಒಳ್ಳೆಯದಲ್ಲ, ಸ್ವಲ್ಪ ಒಂದು 2 ವರ್ಷನಾದರೂ ಕುಡಿಸ್ಲೇಬೇಕು. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ, ನಮಗೆ ಶಕ್ತಿ ಕಡಿಮೆ ಆಗುತ್ತೆ, ನೆನಪಿನ ಶಕ್ತಿ ಕಡಿಮೆ ಆಗ್ತಿದೆ ಅಂದ್ಬಿಟ್ಟು ಬೇಗ ಹಾಲನ್ನ ಬಿಡಿಸ್ಬಿಡ್ತಾರೆ. ಆ ಥರ ಮಾಡಬೇಡಿ. ನೀವು ಹಾಲು ಕುಡಿಸಿದ್ರು ಕುಡಿಸಿಲ್ಲ ಅಂದ್ರೂ ಡೆಲಿವರಿ ಆದಮೇಲೆ 3ರಿಂದ 4 ವರ್ಷ ಬೇಕೇ ಬೇಕು. ಮತ್ತು ನಮಗೆ ಆ ಸ್ಟ್ರೆಂತ್ ವಾಪಸ್ ಬರೋದಕ್ಕೆ ಮತ್ತು ನೆನಪಿನ ಶಕ್ತಿ ಕೂಡ ವಾಪಸ್ ಬರೋದಕ್ಕೆ. ಹಾಗಾಗಿ ಯಾರು ಕೂಡ ಬೇಗ ಹಾಲು ಬಿಡಿಸ್ಬೇಡಿ, ಅಟ್ಲೀಸ್ಟ್ 2 ವರ್ಷನಾದರೂ ಕುಡಿಸಿ ಆಯಿತಾ. ಹಾಗೆ ಸಡನ್ನಾಗಿ ಬಿಡಿಸೋದು ಕೂಡ ಒಳ್ಳೆಯದಲ್ಲ. ನಿಧಾನಕ್ಕೆ ದಿನಕ್ಕೆ ನೀವು ಒಂದು 3 ಟೈಮ್ 4 ಟೈಮ್ ಆ ಥರ ಕುಡಿಸ್ತಾ ಇದ್ದರೆ ಕಡಿಮೆ ಮಾಡ್ಕೊತ ಬರಬೇಕು. ಒಂದು 15 ಡೇಸ್ವರೆಗೆ 2 ಟೈಮ್ ಕುಡಿಸೋದು, ಆಮೇಲೆ 1 ಟೈಮ್ ಕುಡಿಸೋದು, ಆ ಥರ ಮಾಡ್ಕೊಂಬಂದು ಆಮೇಲೆ ಬಿಡಿಸ್ಬೇಕು. ನಾನೇನು ಮಾಡಿದೆ ಅಂದರೆ ಸಡನ್ನಾಗಿ ಬಿಡಿಸ್ಬಿಟ್ಟೆ. ಅದು ನಾನು ಮಾಡಿದ್ದು ತಪ್ಪು. ಅದರಿಂದ ನನಗೂ ಹೆಲ್ತ್ ಸ್ವಲ್ಪ, ಅವಳಿಗೆ ಮಾತ್ರ ಸ್ವಲ್ಪ ವಾಂತಿ ಭೇದಿ ಜ್ವರ ಅದೆಲ್ಲ ಬಂತು. ಅದಕ್ಕೆ ಸಡನ್ನಾಗಿ ಬಿಡಿಸೋದು ಒಳ್ಳೆಯದಲ್ಲ, ನಿಧಾನವಾಗಿ ಬಿಡಿಸ್ಬೇಕು. ಹೇಗೆ ಬಿಡಿಸ್ದೆ ಅಂತ ಅಂದರೆ, ಕೆಲವರು ಹೇಳ್ತಾರೆ ಕಹಿ ಹಚ್ಚಿದ್ರೆ ಬಿಟ್ಬಿಡ್ತಾರೆ ಮಕ್ಕಳು ಅಂತ, ಆಮೇಲೆ ಹುಳಿ ಹಚ್ಚಿದ್ರೆ ಬಿಟ್ಬಿಡ್ತಾರೆ ಅಂತ ಹೇಳ್ತಾರೆ. ಬಟ್ ನಾನು ಅದು ಎರಡನ್ನೂ ಟ್ರೈ ಮಾಡಿದೆ, ನನಗೆ ಬಿಡಲಿಲ್ಲ ಅವಳು. ಅದಾದಮೇಲೆ ಒಂದಿನ ಮಾತ್ರ ಖಾರದ ಪುಡಿ ಹಚ್ಚಿದ್ದೆ, ಅದಾದಮೇಲೆ ಬಿಟ್ಬಿಟ್ಲು ಅವಳು. ಮತ್ತೆ ಕೇಳಿದಾಗಲೂ ಖಾರ ಖಾರ ಅಂತ ಹೆದರಿಸ್ತಾ ಇದ್ದೆ, ಆವಾಗ ಕೇಳ್ತಾ ಇರಲಿಲ್ಲ. ಹಾಗೆ ಸ್ವಲ್ಪ ಅಳ್ತಾ ಇದ್ಲು. ಆಮೇಲೆ ಬಾಟ್ಲಿಲಿ ಹಾಲು ಕೊಡ್ತಾಯಿದ್ದೆ, ಕುಡ್ಕೊಂಡು ಮಲ್ಕೊತಾ ಇದ್ಲು. ಹಾಗೆ ಹಾಗೆ ಒಂದು ವಾರ ತನಕ ಹಠ ಮಾಡ್ತಾಯಿದ್ಲು, ಆಮೇಲೆ ಮರ್ತೋಯ್ತು, ಬಿಟ್ಬಿಟ್ಲು. ಹಾಗೆ ನನಗೆ ಹಾಲು ಆರೋದಕ್ಕೆ ಏನು ಮಾಡಿದೆ ಅಂತ ಅಂದರೆ, ಎಲೆಕೋಸು ಬರುತ್ತಲ್ವ, ಅದರಲ್ಲಿ ಆ ಎಲೆನ ನಾವು ಇಟ್ಕೋಬೇಕಾಗುತ್ತೆ. ನಾವೇನು ಬ್ರಾ ಹಾಕೋತೀವಿ ಅದರೊಳಗಡೆ ಇಟ್ಕೋಬೇಕಾಗುತ್ತೆ. ಅದರಿಂದ ಹಾಲು ಒಣಗುತ್ತೆ, ಆಮೇಲೆ ಗಟ್ಟಿ ಆಗೋದಿಲ್ಲ. ಅಕಸ್ಮಾತ್ ನಿಮಗೆ ಗಟ್ಟಿ ಆಯಿತು ಅಂತ ಏನಾದರೂ ಅನಿಸುತ್ತೆ, ಸ್ನಾನ ಮಾಡುವಾಗ ಬಿಸಿ ನೀರು ಹಾಕ್ಕೊಂಡು ಅದನ್ನು ನೋಡ್ಕೋಬೇಕು. ಗಟ್ಟಿ ಇದ್ದರೆ ಸ್ವಲ್ಪ ಬಿಸಿ ನೀರು ಹಾಕಿ ಕ್ಲಿಯರ್ ಮಾಡ್ಕೋಬೇಕು.
ಕೆಲವೊಬ್ಬರಿಗೆ ತುಂಬ ಬೇಗ ಸಡನ್ನಾಗಿ ಬಿಡಿಸಿದ್ರೆ ಪೇಯ್ನ್ ಬರುತ್ತೆ, ಇಲ್ಲಾಂದರೆ ಅಷ್ಟೊಂದೇನು ಪೇಯ್ನ್ ಬರೋದಿಲ್ಲ. 1-2-3 ಡೇಸ್ಗೆಲ್ಲ ಪೇಯ್ನು ಕಡಿಮೆ ಆಗುತ್ತೆ. ಆದರೆ ಒಂದು ವಾರ 15 ದಿನ ಆದಮೇಲೆ ಸ್ವಲ್ಪ ಪೇಯ್ನ್ ಅನಿಸುತ್ತೆ, ಅದಾದಮೇಲೆ ಕಡಿಮೆ ಆಗುತ್ತೆ. ಏನಾದರೂ ಗಡ್ಡೆ ಥರ ಆಗಿದ್ದರೆ ಮಾತ್ರ ಡಾಕ್ಟರ್ ಹತ್ರ ತೋರಿಸಿ, ಇಲ್ಲಾಂದರೆ ಏನು ಬೇಡ, ಹಾಗೆ ಕಡಿಮೆ ಆಗುತ್ತೆ. ಇಷ್ಟೊತ್ತು ಈ ವಿಡಿಯೋನ ವಾಚ್ ಮಾಡಿದ್ದಕ್ಕೆ thank you. ಹಾಗೆ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ನಿಮ್ಮ ಮನೆ ಹೆಣ್ಮಕ್ಳಿಗೆ ಶೇರ್ ಮಾಡಿ. Thank you. ಆಯಿತು, ಬಾಯ್.
ಬಾಯ್.